ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೀತೆಯನ್ನ ಅಪಹರಿಸಲಿಕ್ಕೆ ರಾವಣ ಸಾಧುವಿನ ವೇಷದಲ್ಲಿ ಬಂದಿದ್ದನಂತೆ. ಈಗ ಹಿಂದೂಗಳ ಮತಗಳನ್ನ ಅಪಹರಿಸಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರು ಭಕ್ತನ ರೂಪದಲ್ಲಿ ಎಲ್ಲ ಕಡೆ ಕಾಣಿಸಿಕೊಳ್ತಾ ಇದ್ದಾರೆ, ಛದ್ಮ ವೇಷವನ್ನ ಧರಿಸಿದ್ದಾರೆ. ಏನು ವಿಷಯ? ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನಿಮಗೆ ಗೊತ್ತು, ರಾಮ ಮಂದಿರ ನಿರ್ಮಾಣದ ಸಮಯದಲ್ಲಿ ಒಂದು ಮಾತನ್ನು ಹೇಳಿದ್ರು ಅರವಿಂದ್ ಕೇಜ್ರಿವಾಲ್. ಎಷ್ಟು ಜನರಿಗೆ ನೆನಪಿದೆಯೋ ಗೊತ್ತಿಲ್ಲ, ನಾನು ಮಾತ್ರ ಪಕ್ಕಾ ನೆನಪಿಟ್ಟಿದ್ದೀನಿ. ಏನಂದ್ರೆ, ಯಾವ ಬಾಬ್ರಿ ಮಸೀದಿಯ ಬಿಲ್ಡಿಂಗ್ ಅನ್ನ ಕೆಡವಿ ಅದರ ಮೇಲೆ ಮಂದಿರವನ್ನು ಕಟ್ಟಿದ್ದಾರೋ ಅಂದಿರ ಮಂತ ಅಂತ ಮಂದಿರಕ್ಕೆ ನಾನು ಹೋಗೋದಿಲ್ಲ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ದಾರೆ, ಆದ್ದರಿಂದ ನಾನು ರಾಮ ಮಂದಿರ ದರ್ಶನಕ್ಕೆ ಹೋಗೋದಿಲ್ಲ ಅಂತ ಈತ ಹೇಳ್ತಾ ಅರವಿಂದ್ ಕೇಜ್ರಿವಾಲ್. ಅವಾಗ ಬಹಳ ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು, ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಯಾರು ಹೋಗ್ತಾರೆ ಯಾರು ಹೋಗೋದಿಲ್ಲ ಅಂತ. ಒಂದು ವಿಷಯ, ಶ್ರೀರಾಮಚಂದ್ರ ಸಾಕ್ಷಾತ್ಕಾರಗೊಳ್ಳುವ ಸಂದರ್ಭದಲ್ಲಿ ಎಲ್ಲರಿಗೂ ನೋಡುವ ಯೋಗ್ಯ ಲಭ್ಯ ಆಗೋದಿಲ್ಲ, ದರ್ಶನ ಲಭ್ಯ ಲಭ್ಯ ಆಗೋದಿಲ್ಲ. ಯಾರು ಅದಕ್ಕೆ ಯೋಗ್ಯರಾಗಿದ್ದಾರೋ ಅಂಥವ್ರಿಗೆ ಮಾತ್ರ, ಪಾತ್ರರಾಗಿದ್ದಾರೋ ಅಂಥವ್ರಿಗೆ ಮಾತ್ರ ಆ ರೀತಿ ದರ್ಶನ ಲಭ್ಯ ಆಗ್ತಾ ಇರುತ್ತೆ. ಈ ರಾಹುಲ್ ಗಾಂಧಿ ಅಂಥವ್ರಿಗೆ, ಅರವಿಂದ್ ಕೇಜ್ರಿವಾಲ್ ಅಂಥವ್ರಿಗೆ ಇವು ಸಾಧ್ಯ ಆಗಲಾರದ ಮಾತು. ಆದರೆ ಅರವಿಂದ್ ಕೇಜ್ರಿವಾಲ್ ಅದಕ್ಕೆ ಕತೆ ಕಟ್ಟಿದ್ದು ಹೇಗೆ ಅಂದರೆ, ಸ್ವತಃ ಅವರ ಅಜ್ಜಿಯೇ ಈ ರಾಮ ಮಂದಿರ ದರ್ಶನಕ್ಕೆ ಹೋಗೋದಿಲ್ಲ ಅಂತ ಇದ್ರೆ ಇನ್ನು ನಾನೆಲ್ಲಿ ಹೋಗ್ಲಿ ಅಂತ. ಮುಂದೆ ಕಟ್ ಮಾಡಿದರೆ ಈತ ತನ್ನ ಪತ್ನಿಯನ್ನು ಕರ್ಕೊಂಡು, ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ ಕರ್ಕೊಂಡು, ಅಪ್ಪ ಅಮ್ಮನ ಕರ್ಕೊಂಡು ಅದೇ ಅಯೋಧ್ಯೆಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತಾರೆ. ಈಗ ಯಾಕೆ ಮತ್ತೆ ಇವರ ಛದ್ಮವೇಷ ಶುರುವಾಗಿದೆ? ಮೊದಲು ಎಲ್ಲಿ ಹೋಗಿದ್ರು ಅಂತ ಹೇಳ್ಬಿಡ್ತೀನಿ, ಅದಾದ ಮೇಲೆ ಇದರ ವಿಶ್ಲೇಷಣೆಯನ್ನು ಮಾಡೋಣ. ಈತ ಮೊನ್ನೆ ಇದ್ದಕ್ಕಿದ್ದ ಹಾಗೆ ತಿರುಪತಿಗೆ ಹೋಗ್ತಾರೆ. ತಿರುಪತಿಗೆ ಹೋಗಿ ಶ್ರೀ ವೆಂಕಟೇಶ್ವರನ ದರ್ಶನವನ್ನು ಮಾಡ್ಕೊಂಡು ಬರ್ತಾರೆ. ಬರ್ತಾ ಒಂದು ಫೋಟೋ ಶೂಟನ್ನು ಮಾಡಿಸ್ತಾರೆ. ಒಂದು ಒಳ್ಳೆ ಒಲ್ಲಿ, ರೇಷ್ಮೆ ಒಲ್ಲಿಯನ್ನು ಮೇಲೆ ಹಾಕ್ಕೊಂಡು, ಒಳ್ಳೆ ಪಂಚೆಯನ್ನು ಉಟ್ಕೊಂಡು, ಪಕ್ಕದಲ್ಲಿ ರೇಷ್ಮೆ ಸೀರೆಯಲ್ಲಿ ಸುನೀತಾ ಭಾಭಿ ಇರ್ತಾರೆ. ಏನು ಹಣೆಗೆ ನಾಮವನ್ನು ಹಚ್ಕೊಂಡು ಏನು ಈತ ವೈಷ್ಣವರಾಗಿ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಕಾಣಬೇಕು. ಹಾಗೆ ತಿರುಪತಿಯಲ್ಲಿ ಓಡಾಡಿಕೊಂಡು ಮಂದಸ್ಮಿತನಾಗಿ ಫೋಟೋ ಶೂಟ್ನಲ್ಲಿ ಪಾಲ್ಗೊಂಡಿರ್ತಾರೆ. ಕಾರಣ ಏನು? ಕಾರಣ ಬಹಳ ಸಿಂಪಲ್ ಆಗಿದೆ. ಕಾರಣ ಏನು ಅಂತಂದರೆ, ಈಗ ಭಾರತ ದೇಶದ ಸ್ಥಿತಿಗತಿ ಏನಿದೆ, ಈ ಸಂದರ್ಭದಲ್ಲಿ ತಾನು ಯಾವ ರೀತಿ ಅವತರಿಸಬೇಕು, ಅದರ ಮೇಲೆ ತಾನು ಯಾವ ವೇಷವನ್ನು ಹಾಕಬೇಕು, ಅದರ ಮೇಲೆ ತನ್ನ ಭವಿಷ್ಯ ತೀರ್ಮಾನ ಆಗತ್ತೆ ಅಂತ ಸ್ಪಷ್ಟವಾಗಿ ಈತನಿಗೆ ಗೊತ್ತಾಗಿದೆ. ಫೆಬ್ರವರಿಲಿ ದಿಲ್ಲಿಯಲ್ಲಿ ಚುನಾವಣೆ ಇದೆ. ಈಗ ಇಲ್ಲಿವರೆಗೂ ಈತ ಚುನಾವಣೆಯಲ್ಲಿ ಅಲ್ಲಿಯ ಜನರನ್ನು ಮರಳು ಮಾಡಿದ್ದು ಹೇಗೆ ಅಂದರೆ, ತನ್ನ ಬಿಟ್ಟಿ ಭಾಗ್ಯಗಳ ಮೂಲಕ. ಉಚಿತ ಬಸ್ಸು, ಉಚಿತ ನೀರು, ಉಚಿತ ಕರೆಂಟು ಎಲ್ಲವೂ ಉಚಿತ. ಈಗ ಅದು ಸವಕಲಾಗಿ ಹೋಗಿದೆ.
ಅದೇ ಆಮಿಷಗಳನ್ನು ಮತ್ತೆ ಒಡ್ಡಿದರೆ ಅಲ್ಲಿಯ ಜನ ಇದಕ್ಕೆ ಮಾರು ಹೋಗುವುದಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ಗೆ ಸ್ಪಷ್ಟವಾಗಿ ಗೊತ್ತಿದೆ. ಜೊತೆಗೆ ಯಾವ ಸ್ಕೀಮನ್ನು ಈತ ಉಚಿತ ಅಂತ ಹೇಳಿದ್ರೋ ಅಂಥ ಸ್ಕೀಮ್ನಿಂದ ಮನೆಗೆ ಲಕ್ಷಗಟ್ಟಲೆ ಬಿಲ್ಗಳು ಬಂದಿದ್ದಾವೆ. ನೀರಿನ ಬಿಲ್ ಹದಿಮೂರು ಲಕ್ಷ ಹದಿನೈದು ಲಕ್ಷ ಬರಲಿಕ್ಕೆ ಸಾಧ್ಯ ಇದೆಯೇನ್ರಿ? ಅದೇನು ಜನರೇಟೆಡ್ ರಿಸೋರ್ಸ್ ಅಲ್ಲ. ನೀರು ಅನ್ನೋದು ಪವರ್ ಥರ ಜನರೇಟ್ ಮಾಡಬೇಕಾಗಿಲ್ಲ. ಅಂಥದಕ್ಕೆ ಹದಿಮೂರು ಹದಿನಾಲ್ಕು ಲಕ್ಷ ರೂಪಾಯಿ ಬಿಲ್ಗಳು ಬಂದಿದ್ದಾವೆ. ಜನ ರೊಚ್ಚಿಗೆದ್ದು ಗಲಾಟೆ ಮಾಡ್ತಾ ಇದ್ದಾರೆ. ಆವಾಗ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಮುಂದೆ ಫೆಬ್ರವರಿಯಲ್ಲಿ ನಮ್ಮ ಸರ್ಕಾರ ಬಂದಾಗ ಇದನ್ನೆಲ್ಲ ಮಾಫಿ ಮಾಡ್ತೀನಿ, ವಿನಾಯಿತಿ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ಯಾಕೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಅಲ್ಲಿಯ ಜನ ಕೇಳಿಲ್ಲ, ಅಮಾಯಕರು. ಇರಲಿ, ವಿಷಯಕ್ಕೆ ಬರೋಣ. ವಿಷಯ ಈಗ ಹಳೆಯ ಆಮಿಷಗಳನ್ನು ಒಡ್ಡಿದರೆ ನನಗೆ ರಾಜಕಾರಣದಲ್ಲಿ ಭವಿಷ್ಯವಿಲ್ಲ ಅಂತ ಚೆನ್ನಾಗಿ ಗೊತ್ತಿದೆ. ಆ ಕಡೆ ಮಾಲೇವಾಲ್ ಈತನಿಗೆ ವಿರುದ್ಧವಾಗಿ ಪ್ರತಿ ಗಲ್ಲಿ ಗಲ್ಲಿ ಬಡಾವಣೆ ಬಡಾವಣೆ ಹೋಗಿ ಈತನಿಗೆ ಮತ ಹಾಕಬಾರ್ದು ಅಂತ ಕೋಕಾ ಕೋಲಾ ಥರದ ನೀರನ್ನು ಜನರಿಗೆ ತೋರಿಸ್ತಾ ಇದ್ದಾರೆ. ನೀರು ಎಷ್ಟು ಕಲುಷಿತಗೊಂಡಿದೆ ಅಂತ ತೋರಿಸ್ತಾ ಇದ್ದಾರೆ. ಇಡೀ ದಿಲ್ಲಿಯ ವಾಯು ಮಾಲಿನ್ಯ ಪರಿಸ್ಥಿತಿ ಹೇಗಿದೆ ಅಂದರೆ ಗರಿಷ್ಠ ಪ್ರಮಾಣವನ್ನು ತಲುಪಿದೆ. ಜನರಿಗೆ ಉಸಿರಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಸಣ್ಣವರಿದ್ದಾಗ ಓದ್ತಾ ಇದ್ವಿ, ಒಂದು ದಿವಸ ಒಂದಿಲ್ಲ ಒಂದು ಕಾಲಕ್ಕೆ ಮುಂದೆ ವಾಯು ಮಾಲಿನ್ಯ ಎಷ್ಟಾಗ್ಬಿಡುತ್ತೆ ಅಂತಂದ್ರೆ ಉಸಿರಾಡ್ಲಿಕ್ಕೆ ಆಗಲ್ಲ, ಹಂಗಾಗ್ಬಿಡುತ್ತೆ. ಆಮ್ಲಜನಕ ಸಿಗಲ್ಲ, ಆಮ್ಲಜನಕವನ್ನು ದುಡ್ಡು ಕೊಟ್ಟು ತಗೋಬೇಕಾಗತ್ತೆ, ಆಕ್ಸಿಜನ್ ಬಾರ್ ಅಂತ ಬರ್ತಾವೆ ಅಂತ ಚಿಕ್ಕವರಿದ್ದ ನಮ್ಮ ಅಪ್ಪ ಹೇಳ್ತಾ ಇದ್ದ. ನನಗೆ ನಗು ಬರೋದು, ಅಲ್ರಿ ಗಾಳಿಯಲ್ಲಿ ಸಿಗೋ ಆಮ್ಲಜನಕನ ಒಂದು ಅಂಗಡಿ ಮಾಡಿ ಅಲ್ಲಿ ಆಕ್ಸಿಜನ್ ಅಂತ ಮಾರ್ತಾರೆ ಅಂದ್ರೆ ಸಾಧ್ಯವಾ ಅಂತ ನಾವು ಚಿಕ್ಕವರಿದ್ದಾಗ ಅನ್ಕೋತಾ ಇದ್ವಿ. ಇವತ್ತು ದಿಲ್ಲಿಯಲ್ಲಿ ಆ ಪರಿಸ್ಥಿತಿ ಬಂದಿದೆ. ಇದರ ಮೇಲೆ lieutenant governor V K Sinha ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಂಪೂರ್ಣ ಯೋಜನೆ ಸಿದ್ಧ ಆಗಿತ್ತು, ಯಮುನಾ ನದಿಯನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡುವಂಥ ಯೋಜನೆ ಸಿದ್ಧ ಆಗಿತ್ತು, ಅಪ್ರೂವಲ್ ಆಗಿ ಎಲ್ಲ ಮುಗಿದು ಹೋಗಿತ್ತು, ಇನ್ನೇನು ಕ್ಲೀನ್ ಮಾಡಬೇಕು ನಾವು ಅನ್ನೋ ಸಂದರ್ಭದಲ್ಲಿ ಸ್ವತಃ ಇಲ್ಲಿಯ ಮುಖ್ಯಮಂತ್ರಿ ಆಗಿದ್ದಂಥ ಅವತ್ತಿನ ಕಾಲಘಟ್ಟಕ್ಕೆ ಅರವಿಂದ್ ಕೇಜ್ರಿವಾಲ್ ಸುಪ್ರೀಂ ಕೋರ್ಟ್ ಹೋಗಿ ಆ ಯೋಜನೆಗೆ ಸ್ಟೇ ಅನ್ನು ತಂದಿದ್ದಾರೆ ಅನ್ನುವಂಥ ಮಾತು ಹೇಳಿದರು. ನೋಡಿ, ಯಮುನಾ ನದಿನಲ್ಲಿ ಛಟ್ ಪೂಜಾ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಎಲ್ಲ ನೊರೆ ನೊರೆ, ಎಲ್ಲ ಕಡೆ ಬುರುಗು, ಸಾಬೂನಿನ ಬುರುಗು ಯಾವ ರೀತಿ ಇರ್ತದೆ ಆ ರೀತಿ ನೊರೆ ಇಡೀ ನದಿ ತುಂಬ ಇದೆ, ಯಮುನಾ ನದಿ ತುಂಬ ದಿಲ್ಲಿಯಲ್ಲಿ. ಛಟ್ ಪೂಜೆ ಮಾಡ್ಲಿಕ್ಕೆ ಆಗೋಲ್ಲ, ಆ ಸ್ಥಿತಿ ಬಂದು ನಿಂತಿದೆ. ಹಾಗಿರುವಾಗ ಈತ ಅಂಥದೊಂದು ಕಲುಷಿತಗೊಂಡಂಥ ಯಮುನಾ ನದಿಯನ್ನು ಶುದ್ಧೀಕರಣ ಯೋಜನೆಗೆ ಸ್ವತಃ ಅರವಿಂದ್ ಕೇಜ್ರಿವಾಲ್ ತಡೆಯಾಜ್ಞೆ ತಂದಿದ್ರು, ಸುಪ್ರೀಂ ಕೋರ್ಟಿಂದ ತಂದಿದ್ದಾರೆ ಅಂತ ಅಲ್ಲಿಯ lieutenant governor V K Sinha statement ಕೊಟ್ಟಿದ್ದಾರೆ, ವಿನಯ್ ಕುಮಾರ್ ಸಕ್ಸೇನಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ಅರವಿಂದ್ ಕೇಜ್ರಿವಾಲ್ ತನಗೆ ಲಭ್ಯ ಆಗಲಾರದಂಥ ಪ್ರಚಾರ ಬೇರೆದವರು ಸಿಕ್ಬಿಡುತ್ತೆ, ಸೆಂಟ್ರಲ್ ಗೌರ್ಮೆಂಟಿಗೆ ಬಂದ್ಬಿಡುತ್ತೆ ಅಂತ ಏನು ಬೇಕಾದರೂ ಮಾಡ್ಲಿಕ್ಕೆ ಸಿದ್ಧ, ಸಮಾಜ ವಿರೋಧಿ ಶಕ್ತಿ ಆಗ್ಲಿಕ್ಕೆ ಕೂಡ ಈ ಸಿದ್ಧ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇರಲಿ, ವಿಷಯ ವಿಷಯ ಈಗೇನಾಗಿದೆ, ಈಗ ಬಂದಿರುವಂಥ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಗಳು, ಈ ಎರಡು ಚುನಾವಣೆಗಳಲ್ಲೂ ಇವತ್ತು ಓಡ್ತಾ ಇರೋದು ಒಂದೇ ಒಂದು ಸ್ಲೋಗನ್ನು ನೆನ್ಪಿಟ್ಕೊಳ್ಳಿ. ನಮಗಿಲ್ಲಿ ದಕ್ಷಿಣ ಭಾರತೀಯರಿಗೆ ಇದರ ತೀವ್ರತೆ ಅರ್ಥ ಆಗ್ತಾ ಇಲ್ಲ. ಬಟೆಂಗೆ ಅಥವಾ ಕಟೆಂಗೆ ಅನ್ನೋದೇನಿದೆ ಅಲ್ಲ, ಆ ಆ ವೈರಲ್ ಆಗಿ ಕೂತಿದೆ ಇದು ಘೋಷಣೆ. ಯಾರ ಮನೆಗೆ ಹೋದ್ರೆ ಈ ಘೋಷಣೆಯನ್ನು ಹೇಳ್ತಾ ಇದ್ದಾರೆ. ಇಡೀ ಚುನಾವಣೆಯ ಚಿತ್ರಣ ಕೇವಲ ಮತ್ತು ಕೇವಲ ಯೋಗಿ ಆದಿತ್ಯನಾಥ್ ಅವರ ಸ್ಲೋಗನ್ ಮೇಲೆ ನಡೀತಾ ಇದೆ. ಹಿಂದೂಗಳು ಆ ಮಟ್ಟಿಗೆ ಅದನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಏಕೆಂದರೆ ಕಾಕತಾಳೀಯವಾಗಿ ವಕ್ಫ್ನವರು ಎಲ್ಲೆಲ್ಲ ಆಸ್ತಿಗಳನ್ನು ಹೊಡೆದಿದ್ದಾರೆ ಅಂತ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಹಿಂದೂಗಳು ನಾವೆಲ್ಲ ಈಗ ಒಗ್ಗಟ್ಟಾಗದೆ ಹೋದರೆ ಬಹಳ ದೊಡ್ಡ ಸಮಸ್ಯೆ ನಮ್ಮನ್ನು ಕಾಡತ್ತೆ ಅನ್ನುವಂಥ ಆತಂಕದಲ್ಲಿದ್ದಾರೆ. ಇದು ಅರವಿಂದ್ ಕೇಜ್ರಿವಾಲ್ಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಅರವಿಂದ್ ಕೇಜ್ರಿವಾಲ್ ದುರುಳ, ಕುಟಿಲ ನೀತಿ ಮಾಡುವಂಥವನು ಮತ್ತು ಕುಶಾಗ್ರಮತಿ, ಮರಿಬಾರ್ದು ಇದನ್ನ. ಈತನಿಗೆ ತುಂಬ ಚೆನ್ನಾಗಿ ಸೆನ್ಸ್ ಮಾಡೋದು ಗೊತ್ತಿದೆ, ಹೇಗೆ ಇದನ್ನು ಬಳಸ್ಕೋಬೇಕು ಅಂತ. ಈತ ಹರಿಯಾಣದ ಚುನಾವಣೆಯನ್ನು ನೋಡಿದ್ರು, ಹರಿಯಾಣದಲ್ಲಿ ಹಿಂದೂಗಳ ಓಟು ಡಿವೈಡ್ ಆಗ್ತದೆ ಅಂತ ತುಂಬ ನಿರೀಕ್ಷೆ ಮಾಡಿದ್ದ ಈತ ಅರವಿಂದ್ ಕೇಜ್ರಿವಾಲ್. ಸ್ವತಃ ಹರಿಯಾಣ ಕಚೋರ ಅಂತ ಇವರು ಪ್ರಚಾರ ಮಾಡಿದ್ದು. ಈತ ಜೈಲಿನಲ್ಲಿದ್ದಾಗ ಸುನೀತಾ ಭಾಬಿ ಊರೂರಿಗೆ ಮನೆ ಮನೆಗೆ ಹೋಗಿ ಹರಿಯಾಣದಲ್ಲಿ ಮತವನ್ನು ಕೇಳಿದ್ರು, ಹರಿಯಾಣ ಕಚೋರ ಕುಮಾರ್ ವೋಟ್ ದೀಜಿ ಅಂತೇಳಿ. ಅಲ್ಲಿ ಒಂದು ಪರ್ಸೆಂಟ್ಗಿಂತ ಕಡಿಮೆ ಮತವನ್ನು ತೆಗೆದುಕೊಂಡು ಡಿಸಾಸ್ಟರ್ ಆಯಿತು ಆಮ್ ಆದ್ಮಿ ಪಕ್ಷ. ಇದಕ್ಕೆ ಕಾರಣ ಅಲ್ಲಿ ಯಾವ ಮತಗಳನ್ನು ಕಾಂಗ್ರೆಸ್ ಒಡೆದು ಹಾಕಬೇಕು ಅಂತ ಪ್ರಯತ್ನ ಮಾಡಿತ್ತು, ಜಾಟ್ ಮತಗಳನ್ನು, ಅದನ್ನು ಒಂದು ಕಡೆ ತಂದು ಭಾರತೀಯ ಜನತಾ ಪಾರ್ಟಿಗೆ ಸೋಲನ್ನು ಸೋಲಪ್ಪಬೇಕು ಅಂತ ಪ್ರಯತ್ನ ಮಾಡಿತ್ತು. ಅಂಥ ಮತಗಳು ಡಿವೈಡ್ ಆಗಲಾರದೆ ಹಿಂದುತ್ವದ ಪರವಾಗಿ ಮತ ಬೀಳುತ್ತೆ. ಹರಿಯಾಣದಲ್ಲಿ ಅನಿರೀಕ್ಷಿತವಾಗಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿಯುತ್ತೆ. ಅಲ್ಲಿಂದ ಜಮ್ಮು ಕಾಶ್ಮೀರಕ್ಕೆ ಬರಬೇಕು ನೀವು. ಜಮ್ಮು ಕಾಶ್ಮೀರದಲ್ಲಿ ಜಮ್ಮು ರೀಜನ್ನ ಸಂಪೂರ್ಣ ಓಟುಗಳು, ಹಿಂದೂ ಓಟುಗಳು ಒಮ್ಮಿಂದೊಮ್ಮೆಲೆ ಕ್ರೋಢೀಕರಣಗೊಂಡ್ಬಿಡ್ತವೆ. ಮೂವತ್ತೊಂಬತ್ತು ಸ್ಥಾನಗಳಲ್ಲಿ ಗೆಲುವನ್ನು ಕಾಣುತ್ತದೆ. ಇದೇನಾಯಿತು, ಭಾಳ ದೊಡ್ಡ ಮಟ್ಟದ ಹೊಡೆತವನ್ನು ಕೊಡುತ್ತೆ ಅರವಿಂದ್ ಕೇಜ್ರಿವಾಲ್ ಮನಸ್ಥಿತಿಗೆ. ಓ, ಇನ್ನು ನನ್ನ ನಡೆಯೋದಿಲ್ಲ, ನಾನು ಕೇವಲ ಮುಸಲ್ಮಾನರ ಓಟುಗಳನ್ನು ದಿಲ್ಲಿಯಲ್ಲಿ ಈ ನುಸುಳುಕೋರರ ಓಟು, ಮುಸಲ್ಮಾನರ ಓಟು ಇಟ್ಕೊಂಡು ಚುನಾವಣೆಯಲ್ಲಿ ಗೆಲ್ಲಕ್ಕಾಗೋದಿಲ್ಲ, ಹಾಗಾದ್ರೆ ಏನು ಮಾಡಬೇಕು? ದಿಲ್ಲಿ ಜನರಿಗೆ ನಾನೊಬ್ಬ ಹಿಂದೂ ದೈವ ಭಕ್ತ, ನನಗಿಂತ ಭಕ್ತರು ಯಾರು ಇಲ್ಲ, ನಾನು ತಿರುಪತಿ ದೇವಸ್ಥಾನಕ್ಕೂ ಹೋಗ್ತೀನಿ, ಕಟ್ರಾಗಿ ಹೋಗಿ ವೈಷ್ಣೋದೇವಿ ದರ್ಶನನೂ ಮಾಡ್ತೀನಿ, ಅಯೋಧ್ಯೆ ಹೋಗೋ ರಾಮ ಮಂದಿರಕ್ಕೂ ದರ್ಶನ ಮಾಡ್ಕೊಂಡ್ಬರ್ತೀನಿ, ಜೊತೆ ಕನಾಟ್ ಪ್ಲೇಸ್ನಲ್ಲಿರುವಂಥ ಬಜರಂಗಿ ದೇವಸ್ಥಾನಕ್ಕೆ ಹೋಗಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೀನಿ ಅಂತ ಈತ ತನ್ನನ್ನು ತಾನು ಬಿಂಬಿಸಿಕೊಳ್ಳೋ ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ದಾರೆ. ಹೀಗಾಗಿ ಈತನ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕೋತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ತಿರುಪತಿಯಲ್ಲಿ ದರ್ಶನ ಮಾಡ್ಕೊಂಬಂದೆ, ದಿಲ್ಲಿಯ ಜನತೆಗೆ ಒಳ್ಳೇದಾಗಲಿ, ಭಾರತದ ಜನತೆಗೆ ಒಳ್ಳೇದಾಗಲಿ ಅಂತ ನಾನು ಬೇಡಿಕೊಂಡು ಬಂದಿದ್ದೀನಿ ಅಂತ ಫೋಟೋಗಳನ್ನು ಎಲ್ಲ ಕಡೆ ವೈರಲ್ ಮಾಡ್ತಾ ಇದ್ದಾರೆ. ಆದರೆ ಮತದಾರರು ಅಮಾಯಕರಾಗಿರಲಾರದೆ ಜಾಗೃತಿಯಿಂದ ಮತ ಹಾಕಿದರೆ ಅರವಿಂದ್ ಕೇಜ್ರಿವಾಲ್ಗೆ ತಿರುಪತಿ ತಿಮ್ಮಪ್ಪನ ಆಶೀರ್ವಾದ ಲಭ್ಯ ಆಗಲಿಕ್ಕೆ ಸಾಧ್ಯ ಆಗಲಾರದು. ನೋಡೋಣ ಏನಾಗತ್ತೆ, ನಾವು ನೀವು ನೋಡ್ತೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.